ಹಿಡಿದು ವೀರಣ್ಣಪಾಳ್ಯ ಮತ್ತು KR ಪುರಂವರೆಗೂ ನಮಗೆ ಮೇಜರ್ ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ 2-3 ಕಾರಣಗಳು ಇವೆ. ಇಲ್ಲಿ ಅದನ್ನು ಕೇರಳ ಒಂದು ಭಾಗ BDA ಬರುತ್ತೆ, ಒಂದು ಭಾಗ ನ್ಯಾಷನಲ್ ಹೈವೇಗೆ ಬರುತ್ತದೆ. ಇದಕ್ಕಾಗಿ ನಾವು ಅದರಲ್ಲಿ ಗಮನ ಕೊಡ್ತಾ ಇರಲಿಲ್ಲ. ಈಗ BDA ಅವರು ನಮಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಬರ್ತಕ್ಕಂಥ ನೀರಿನ ಸಮಸ್ಯೆ ಏನಾಗ್ತದೆ, ಇದು ತಗ್ಗು ಪ್ರದೇಶ ಇದೆ. ಇಲ್ಲಿ ಎಲ್ಲ ಕಡೆಯಿಂದ ನೀರು ಬರೋದು ಇಲ್ಲಿನೇ ನಿಂತು ಬೀಳುತ್ತೆ ಮುಂದೆ. ಹೀಗಾಗಿ ಅಲ್ಲಿಂದ ನಾವು ಒಂದು ಡ್ರೈನ್ ಪೈಪ್ ಇತ್ತು, ಅದು BMRCL ಕೆಲಸ ಮಾಡುವಾಗ ಸ್ವಲ್ಪ ಪಂಕ್ಚರ್ ಆಗಿತ್ತು. ಅದು ಏನೋ ಅವರು ಪರ್ಯಾಯ ದಾರಿ ಮಾಡ್ಕೊಂಡು ಈಗ ಮಾಡಿದ್ದಾರೆ. ಇಲ್ಲಿ ನಮ್ಮ ಕಡೆ ಕೆಳಗಡೆ ಒಂಥರ ಸ್ಪ್ರೌಟ್ ಥರ ಇದೆ, ಅದರ ಮೇಲೆ ಗ್ರೇಟಿಂಗ್ ಹಾಕಿದ್ದೀವಿ. ಅಲ್ಲಿ ಬಟ್ಟೆ ಗಿಟ್ಟಾದಿ ಬಂದ ಮೇಲೆ ಮಳೆ ಬಂದಾಗ ಅಲ್ಲಿ ನಿಂತು ಸ್ವಲ್ಪ ತೊಂದರೆ ಉಂಟಾಗ್ತಾ ಇದೆ. ಇದಕ್ಕಾಗಿ ಒಬ್ಬರಿಗೆ ಅಲ್ಲೇ ನೇಮಕ ಮಾಡಿದ್ದೀವಿ ಕ್ಲೀನ್ ಆಗಿ ಇಟ್ಕೊಳ್ಳೋಕ್ಕೆ. ಇಲ್ಲಿ ಸರ್ಫೇಸ್ ಏನು ಕೆಟ್ಟೋಗ್ತಾ ಇದೆ ಅಂದರೆ, ಇಲ್ಲಿ ಸ್ವಲ್ಪ ತಗ್ಗು ಪ್ರದೇಶ ಜಾಸ್ತಿ ಇದೆ, ಇಲ್ಲಿ ನೀರಿಗೆ ಹರಿಲಿಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಹೇಗಾದರೂ ನಾವು ವ್ಯವಸ್ಥೆ ಮಾಡಿಕೊಂಡು ಇದು ರೀ ಸರ್ಫೇಸಿಂಗ್ದು ನಮ್ಮ engineer in chief mister Pralhad is there, ಅವರು ಮಾಡಿಕೊಂಡು ಈ ಒಂದು ವಾರದ ಒಳಗಾಗಿ ಇದನ್ನು ಸರಿ ಮಾಡ್ತೀವಿ. ಈ ಕೆಳಗಡೆಯಿಂದ ಜಂಕ್ಷನ್ ಹಿಡಿದು
ಸರ್, BBMP act sir, ಬೆಂಕಿ ಬಿದ್ದ ಮೇಲೆ ಬಾವಿ ತೋಡ್ತಾರೆ.
ಆಮೇಲೆ ಇಲ್ಲ ಇದರಲ್ಲಿ ಏನಾಗಿದೆ, ಸುಮಾರು ಏಜೆನ್ಸಿಗಳು ಕಡೆ ಕೆಲಸ ಮಾಡ್ತಾ ಇರುತ್ತೆ. ಅವರು ಮಾಡಿದ್ದು ಇವ್ರು ಮಾಡಿದ್ದು, ನೀವು ಬರೀ BBMP ನೋಡ್ತೀರಿ. ಬಟ್ ಆದರೂ ಸಹ as a BBMP mother institution ಇರುವುದರಿಂದ ನಾವು ಎಲ್ಲದೂ ನೋಡಿಕೊಂಡು ಅವ್ರ ಜೊತೆ ಸಮನ್ವಯ ಸಾಧಿಸಿ ಕೆಲಸ ಮಾಡಬೇಕು. ನಾವು ಮಾಡ್ತಾ ಇರ್ತೀವಿ, ಸರಿ ಸ್ವಲ್ಪ ತೊಂದರೆ ಉಂಟಾಗ್ತಾ ಇರ್ತದೆ, ಪರವಾಗಿಲ್ಲ. ಈಗ ವೀರಣ್ಣಪಲ್ಯ ಹತ್ರ ನಮ್ಮ ಮೇಜರ್ ಪ್ರಾಬ್ಲಮ್ ಇದೆ, ಮಾನ್ಯತಾ ಟೆಕ್ ಪಾರ್ಕ್ ಹತ್ರ. ನಮ್ಮ ಮಹೇಶ್ವರರಾವ್ MD ಸಾಹೇಬರು ಕೂಡ ಇದ್ದಾರೆ. ನಾವು ಅವ್ರ ಜೊತೆಗೆ ಸಮನ್ವಯ ಸಾಧಿಸಿ ಎಲ್ಲೆಲ್ಲಿ ಅವ್ರದ್ದು ಎಲ್ಲೆಲ್ಲಿ ನಮ್ಮದು ಕೆಲಸ ಕನ್ಫ್ಲಿಕ್ಟ್ ಆಗ್ತಾ ಇದೆ ಸರಿ ಮಾಡಿಸ್ಕೊಂಡು ಈ ಒಂದು ವಾರ ಒಳಗಾಗಿ ಎಲ್ಲ ಸರಿ ಮಾಡ್ತೀವಿ.
ಸರ್, ಈಗ ಮೇಜರ್ ರೋಡ್ಸ್ ಅಲ್ಲಿ ಎಷ್ಟು ಗುಂಡಿ ಮುಚ್ಚಿದ್ದೀರಿ, ಎಷ್ಟು ಗುಂಡಿ ಇತ್ತು? ಆಮೇಲೆ ಸಬ್ ಆರ್ಟರಿ ರೋಡ್ಗಳಲ್ಲಿ ಎಷ್ಟು ಗುಂಡಿ ಇತ್ತು, ಎಷ್ಟು ಮುಚ್ಚಿದ್ದೀರಾ ಸರ್?
ಈಗ ಮುಚ್ಚಿದ್ದು ಲೆಕ್ಕ ಮಾಡ್ಲಿಕ್ಕೆ ಹೋದರೆ ನಾವು ಇದುವರೆಗೂ 1 ಏಪ್ರಿಲಿಂದ ಒಂದು 4,000 ಗುಂಡಿಗಳು ಮುಚ್ಚಿರ್ಬೋದು. 4,000-4,500 ಉಳಿದಿದೆ, 2,000 ಉಳಿದಿದೆ. 4,500 ಜಾಸ್ತಿ, 6,000 ಮುಚ್ಚಿದ್ದೀವಿ. ಮತ್ತು ಈಗ 1,600 ವಾರ್ಡ್ ರೋಡ್ಸು, 280 ಗುಂಡಿ ನಮ್ಮ ಮೇಜರ್ ರೋಡ್ನಲ್ಲಿ ರಸ್ತೆ ಗುಂಡಿ ಗಮನದಲ್ಲಿ ಬಂದಿದೆ.
ಹಾಂ, ಹೆಂಗೆ ಹಿಡ್ಕೊಳ್ಳಪ್ಪ ನೋಡಪ್ಪ.
ಅಂದರೆ ನಾಗರಿಕರು ಮತ್ತು ನಮ್ಮವರು ಸ್ವಯಂ ಪ್ರೇರಿತ ಆಗಿನೂ ಕೂಡ ಅವರು ಮಾಡ್ಬೋದು. ಆದರೆ ಅದನ್ನು ಬಿಟ್ಟು ಕೂಡ 4-5 ಪಟ್ಟು ಇರ್ಬೋದು. ಯಾಕಂದರೆ ನಮಗೆ ಇದನ್ನು ಗುಂಡಿ ಅನ್ನಿಸ್ತದೆ, ಇಂಜಿನಿಯರ್ಗಳಿಗೆ ಈ ಗುಂಡಿ ಎಲ್ಲ ಇದನ್ನು road surface, full road surface ಕೆಟ್ಟಿದೆ, ಅದು ಗುಂಡಿ ಇಲ್ಲ ಅಂತ ಹೇಳ್ತಾರೆ. ಬಟ್ ಜನರು ಅದರಲ್ಲಿ ವ್ಯತ್ಯಾಸ ಮಾಡುವುದಿಲ್ಲ. ಹೀಗಾಗಿ ನಮ್ಮ ಪ್ರಕಾರ ಅದಕ್ಕಿಂತ 3-4 ಪಟ್ಟು ಜಾಸ್ತಿ ಗುಂಡಿಗಳು ಇರ್ಬೋದು. ರಸ್ತೆ ಗುಂಡಿ ಗಮನದಲ್ಲಿ 2,000 ಬಂದರೂ ಸಹ ಅದಕ್ಕಿಂತ 4 ಪಟ್ಟು ಜಾಸ್ತಿ ಇದೆ. ಅದನ್ನು ಕೂಡ ನಾವು ಟ್ರೈ ಮಾಡ್ತಾ ಇದ್ದೀವಿ ಕಂಪ್ಲೀಟ್ ಮಾಡಲಿಕ್ಕೆ. ಯಾಕೆಂದ್ರೆ ಬರೀ ಅವರು ರಸ್ತೆ ಗುಂಡಿ ಗಮನ ಮಾಡಿದ್ದಾರೆ ಅಂತ ಮಾಡಿ ಸರ್ಟಿಫೈ ಮಾಡಿದ ಮೇಲೆ ನಾಳೆ ದಿವಸ ಬೇರೆ ಗುಂಡಿಗಳು ನೀವು ತಗೊಂಡು ಇಲ್ಲಿ ಏನು ಮುಚ್ಚಿದ್ರಿ ಅಂತ ಕೇಳ್ಬೋದು.
ಗಾಡಿನ ತೊಗೊಂಬರಕ್ಕೆ ಹೇಳಿ.
ಹೀಗಾಗಿ ನಾವು ಪ್ರತಿಯೊಂದು ವಾರ್ಡ್ಗೆ ಒಬ್ಬ ನೋಡಲ್ ಅಧಿಕಾರಿಗಳು ನೇಮಕ ಮಾಡಿದ್ದೀವಿ. ನಮ್ಮ ಮಾನ್ಯ ಉಪ ಮುಖ್ಯಮಂತ್ರಿಯವರ ನಿರ್ದೇಶನದ ಮೇಲೆ ವಲಯ ಆಯುಕ್ತರಿಗೆ ನಾವು ವಲಯಗಾಗಿ ಪೂರ್ಣವಾಗಿ ಜವಾಬ್ದಾರಿ ಮಾಡಿದ್ದೀವಿ. ಅವರು ಕೆಳಗಡೆ ಇರ್ತಕ್ಕಂಥ ಎಲ್ಲ ಇಂಜಿನಿಯರ್ಸ್ಗೆ ಒಂದೊಂದು ವಾರ್ಡ್ಗೆ ಒಂದು ಇಂಜಿನಿಯರ್ ಮತ್ತು ಈ ಮೇಜರ್ ರೋಡ್ಸ್ಗೆ 5-5 ಕಿಲೋಮೀಟರ್ಗೆ ಒಬ್ಬೊಬ್ಬ ಇಂಜಿನಿಯರ್ ನೇಮಕ ಮಾಡಿದ್ದಾರೆ. ಅವ್ರದ್ದು ಫೋನ್ ನಂಬರ್ ಇತ್ಯಾದಿ ನಮ್ಮ ಹತ್ರ ಇದೆ. ಅವರು ಸರ್ಟಿಫೈ ಮಾಡಬೇಕು ಒಂದು ವಾರ 10 ದಿವಸ ಅವರು 15 ದಿವಸ ಒಂದು ಟೈಮ್ ಕೊಟ್ಟಿದ್ದಾರೆ. ಅದರೊಳಗಾಗಿ ನಾವೆಲ್ಲ ಮುಗಿಸಿ, ಅದು ಗುಂಡಿಗಳು ಮುಗ್ದಿಲ್ಲ ಅಂತ ಆದರೆ ಅಥವಾ ಅವನು ಸರ್ಟಿಫೈ ಮಾಡಿಲ್ಲ ಅಂತ ಆದರೆ ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ.
ಸೆಪ್ಟೆಂಬರ್ 15ವರೆಗೆ ಡೆಡ್ಲೈನ್ ಇದೆ ಸರ್, ಅಲ್ಲಿವರೆಗೂ ಸಾಧ್ಯವಾಗುತ್ತಾ ಅಥವಾ ಮತ್ತಷ್ಟು ಕಾಲಾವಕಾಶವನ್ನು ಕೇಳ್ತೀರಾ ಅಂತ? ಯಾಕಂದ್ರೆ ಅದು ಬಾಳಿಕೆ ಬರಬೇಕು. ಸುಮ್ಮನೆ ಕಾಟಾಚಾರಕ್ಕೇನೋ ಹಾಕ್ಬಿಟ್ಟು ಗುಂಡಿಗಳನ್ನ ಮುಚ್ಬಿಟ್ಟು ಹೋಗ್ಬಿಟ್ರೆ ಸಾಲಲ್ಲ, ಮತ್ತೆ ಮಳೆ ಬಂತಂದ್ರೆ ತಿರ್ಗಾ ಕಿತ್ಕೊಂಡ್ಬರುತ್ತೆ.
ಅದು ನಾನು ಹೇಳ್ತೀನಿ ಕೇಳಿ.
ಅದಕ್ಕೆ ಜವಾಬ್ದಾರ ಯಾರು ಅಂತದ್ದು?
ಈ ಗುಂಡಿ ನಾಳೆ ದಿವಸ ಹೊಸದಾಗಿ ಗುಂಡಿ ಬರೋದು ಇದ್ದೇ ಇರುತ್ತೆ. ಗುಂಡಿ ಬರುತ್ತೆ, ಮಳೆ ಬರುತ್ತೆ, ನಮ್ಮದು ಎಲ್ಲಿ ಪ್ಯಾಚ್ ಮಾಡ್ತೀವಿ ಪಕ್ಕದಲ್ಲಿ ಸ್ಟಾರ್ಟ್ ಆಗ್ತದೆ, ಅದು ಬೇರೆ ವಿಚಾರ. ಈಗ ಅದಕ್ಕೆ ಸ್ವಲ್ಪ ಕಾಯಮಾಗಿ ಸರಿ ಮಾಡಬೇಕಾದ್ರೆ ಭಾಳ ವರ್ಷಗಳಿಂದ ನಾವು ಮೇಜರ್ ರೋಡ್ ಮೇಲೆ ಖರ್ಚು ಮಾಡಿಲ್ಲ. ನಾವು ಮಾಡಿದ್ದು ಎಲ್ಲ 6,000 8,000 ಕೋಟಿ ಹೆಚ್ಚಾಗಿ ವಾರ್ಡ್ ರೋಡ್ಸ್ಗಳಲ್ಲಿ ಖರ್ಚು ಮಾಡಿದ್ದೀವಿ. ಈ ಸಲ ನಾವು 660 ಕೋಟಿ ರೂಪಾಯಿದಲ್ಲಿ ಟೆಂಡರ್ ಮಾಡ್ಲಿಕ್ಕಿದ್ದೀವಿ. ಮಳೆ ಮುಗಿದ ತಕ್ಷಣನೇ, ಅಂದರೆ ಅಕ್ಟೋಬರ್ ಕೊನೆ ಕೊನೆಗೆ ಅಥವಾ ನವೆಂಬರ್ಗೆ ಎಲ್ಲ ವರ್ಕ್ ಆರ್ಡರ್ ಕೊಟ್ಟು ಇಷ್ಟು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಬರೀ ರೀಸರ್ಫೇಸಿಂಗ್ ಕೆಲಸ, ಅಂದರೆ ಮೇಲ್ಗಡೆ ಸರ್ಫೇಸ್ ತೆಗೆದು ಹೊಸ ಸರ್ಫೇಸ್ ಹಾಕೋದು ಕೆಲಸ. ಆದರೆ ಅರೌಂಡ್ 459 ಕಿಲೋಮೀಟರ್ಗೆ 660 ಕೋಟಿಯಲ್ಲಿ, ಅಂದರೆ 1 ಕಿಲೋಮೀಟರ್ಗೆ 1.5 ಕೋಟಿ ಅಷ್ಟೇ, 1 ಕೋಟಿ 1.25 ಲಕ್ಷದಲ್ಲಿನೇ ಅದು ಕೆಲಸ ಮುಗಿಸ್ತಾ ಇದ್ದೀವಿ. ಆ ಟೆಂಡರ್ ಮಾಡ್ತೀವಿ. ಸೊ ಅದಕ್ಕೆ ಖಾಯಮಾಗಿ ರಿಲೀಫ್ ಬರುತ್ತೆ. ಈಗ ಮಳೆ ಬಂದಾಗ ಅದು ಕೆಲಸ ಸ್ಟಾರ್ಟ್ ಮಾಡಲಿಕ್ಕೆ ಆಗಲ್ಲ. ಹೀಗಾಗಿ ಹೇಗಾದರೂ ಗುಂಡಿ ಮುಚ್ಚಿಬಿಟ್ಟು ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಿ ಮುಂದಿನ ಇದರಲ್ಲಿ ನಾವು ಬೈ ನವೆಂಬರ್ ಸ್ಟಾರ್ಟ್ ಮಾಡಿದರೆ November, December, first week of ಜನವರಿವರೆಗೂ ಕೆಲಸ ಮುಕ್ತಾಯ ಆಗ್ಬಿಡುತ್ತೆ.
ಸರ್, ಸಚಿವರು ಗಡುವನ್ನ ಕೊಟ್ರೆ ಮಾತ್ರ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದ?
660.
ಈ ಹಿಂದೆ ಸಾಕಷ್ಟು ಸಾರ್ವಜನಿಕರು ದೂರು ಕೊಟ್ಟರು ಕೂಡ ಕೇರ್ ಮಾಡಿರ್ಲಿಲ್ಲ. ವೀರಣ್ಣನ ಪಾಳ್ಯದಲ್ಲಿ ಸಚಿವರೇ ಟ್ವೀಟ್ ಮಾಡುವಂತ ಪರಿಸ್ಥಿತಿ ಇತ್ತು. ಯಾಕೆ ಅಧಿಕಾರಿಗಳು ಎಚ್ಚೆತ್ಕೊಳ್ಳಲ್ಲ ಸರ್ ಅದಕ್ಕಿಂತ ಮುಂಚೆನೆ?
ಸರ್, ಪ್ರತಿ ಲೆವೆಲಲ್ಲೂ ಅಧಿಕಾರಿ ಇದ್ದಾರೆ. AEE ಇದ್ದಾರೆ, EE ಇರ್ತಾರೆ, AE ಇರ್ತಾರೆ, ಅವ್ರಿಗೆ ಯಾರು ಗಮನಕ್ಕೆ ಬರೋದೇ ಇಲ್ವಾ?
ಯಾಕಂದ್ರೆ ಇದೇ ರಸ್ತೆಯಲ್ಲಿ ಅವರು ಕೂಡ ಓಡಾಡ್ತಾರೆ, ಅವ್ರಿಗೆ ಕಾಣ್ತಿರಲ್ವಾ
ಈಗ ಸಚಿವರು ಸೂಚನೆ ಕೊಟ್ಟರೆ ಮಾತ್ರ ಈಗ ಫೀಲ್ಡ್ಗೆ ಬಂದು ರಾತ್ರೋರಾತ್ರಿ ಕೆಲಸಗಳಾಗಬೇಕಾ?
ನೀವು ಕರೆಕ್ಟು. ನಮ್ಮ ಸಿಸ್ಟಮ್ ಚೆನ್ನಾಗಿ ಇಟ್ಟರೆ ಅದು ಆ ಥರ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಎಲ್ಲರಿಗೂ ಜವಾಬ್ದಾರಿ ಕರೆಕ್ಟಾಗಿ ಗೊತ್ತಾದರೆ, ಅವರು ತಮ್ಮ ತಮ್ಮ ಕಾಲಕ್ಕೆ ಕಾಲಮಿತಿ ಒಳಗಾಗಿನೇ ಮಾಡ್ತಾ ಬಂದರೆ ಈ ಥರ ಒಂದೇ ಟೈಮ್ಗೆ ಬರಲಿಕ್ಕೆ ಅವಶ್ಯಕತೆ ಬರಲ್ಲ. ಬಟ್ ಈ ಥರ ಆಗೋಗಿದೆ, ಪರವಾಗಿಲ್ಲ. ಇನ್ನು ಮುಂದೆ ಆ ಥರ ಪರಿಸ್ಥಿತಿ ಉಂಟಾಗಬಾರ್ದು. ಇದನ್ನು ಲಾಸ್ಟ್ 4-5 ತಿಂಗಳಲ್ಲಿ ಈ ಥರ ಸ್ವಲ್ಪ ಸಡಲಿಕೆ ಆಗಿರ್ಬೋದು. ಇನ್ನು ಮುಂದೆ ಆ ಥರ
ಮತ್ತೆ ಸಮನ್ವಯತೆ ಅನ್ನೋದು ತುಂಬಾನೇ ಸಮಸ್ಯೆ ಇದೆ ಸರ್, ಸಮನ್ವಯತೆ ಕೊರತೆ.
ಈಗ ಇದನ್ನು ಮುಗಿದ ಮೇಲೆ ನಾನು ಸೂಚನೆ ಕೊಡ್ತಾ ಬರ್ತಾ ಇದ್ದೀನಿ, ಎಲ್ಲ ತೋರಿಸ್ತಾ ಬರ್ತಾ ಇದ್ದೀನಿ, ಟೈಮ್ ಕೊಡ್ತಾ ಬರ್ತಾ ಇದ್ದೀನಿ.
ಸರ್, ಕ್ಯಾಮ್ರಾ
ಆ ಟೈಮ್ ಸಾಹೇಬ್ರು ಕೂಡ ಕೊಟ್ಟಿದ್ದಾರೆ. ನಾವು ಈಗ ಇವತ್ತು ಬಂದರೆ ಇನ್ನು 5 ದಿವಸದಲ್ಲಿ ಇದನ್ನು ಮುಗಿಸ್ಬೇಕು ಇತ್ಯಾದಿ ಇತ್ಯಾದಿ ಹೇಳ್ತಾ ಇದ್ದೀನಿ. ಮಾಡಲಿಲ್ಲ ಅವ್ರ ಮೇಲೆ ಖಂಡಿತ ಆಕ್ಷನ್ ತಗೊಳ್ತೀನಿ.
ಇವತ್ತು ಎಲ್ಲಿವರೆಗೂ ಇರುತ್ತೆ ಸರ್ ಈಗ?
ಏನು ಸಸ್ಪೆಂಡ್ ಸರ್?
ಸರ್, ಈಗ ಎಲ್ಲಿವರೆಗೂ ಹೋಗ್ತಾ ಇದ್ದೀರಾ ಸರ್?
ಇಲ್ಲಿಂದ Veerannapalya, Manyata tech park, KR Puram, ಅಲ್ಲಿಂದ ವಾಪಸ್ HRBR, ಅದು ಈಸ್ಟ್ ಸೈಡ್ ನೋಡ್ಕೊಂಡು ಬರ್ತೀನಿ.
ಸರ್, ಫ್ಲೈಓವರ್ ಕೆಳಗಡೆದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಸರ್. ಇಲ್ಲಿ ಸ್ವಲ್ಪ ಇದೆ, ಸ್ವಲ್ಪ ತೋರಿಸ್ತೇನೆ.
ಈಗ ಅದು ಮೇನ್
ಏ ಬ್ರದರ್, ಅಣ್ಣ ಒಂಚೂರು ಈ ಕಡೆ ಬಾ, ಈ ಕಡೆ ಬಾ.
ನಾವು ಕ್ಯಾಮ್ರಾ ತಕ್ಕದೇನ.
ಮೇಡಮ್, ಮೇಡಮ್, ಒಂಚೂರು.
ನಾವು ಆರ್ಡರ್ ಲೆವೆಲ್
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.